ಗೊತ್ತಲ್ವಾ ಹೋಗ್ರಿ, ಗೊತ್ತಲ್ ಬನ್ನಿ.
Sir thirty one and half lakh development path ಈ ಇದಕ್ಕೆಲ್ಲ ಕರ್ವ್ಸ್ ಬರುತ್ತೆ.
ಇನ್ನು ಈ ಫೌಂಡೇಶನ್ ಸ್ಟೋನ್
ಈಗ ಸರ್ ಈಗ ಗುದ್ಲಿ ಪೂಜೆ ಚಿಲ್ಡ್ರನ್ ಎಕ್ವಿಪ್ಮೆಂಟು, ಜಿಮ್ ಎಕ್ವಿಪ್ಮೆಂಟ್ ಇದೆ, ಆರ್ಚ್ ಬರುತ್ತೆ, ಆರ್ಚಸ್ ಸಪ್ರೇಟಾಗಿ ಮಾಡ್ತಾರೆ. ಗಿಡ ಎಲ್ಲ ಹೋಗಿರೋದೆಲ್ಲ ಗಿಡ ಹಾಕ್ತಾರೆ, ಆಮೇಲೆ ಕರ್ವ್ಸ್ ಬರುತ್ತೆ. ಇಲ್ಲೇ ಪೂಜೆ ಸರ್, ಪೂಜೆ ಮುಗಿಸಿ ಅಲ್ಲ.
ದುಡ್ಡು ಸೇರಿ ತರ್ಟಿ ಒನ್ ಲಕ್ಷ.
ಹೌದು ಸರ್. ಇಲ್ಲ ಇಲ್ಲ ಇಲ್ಲ, ಇದು ತರ್ಟಿ ಒನ್, ಅದು ತರ್ಟಿ ಒನ್ ಸರ್. ಅದು ತರ್ಟಿ ಒನ್. ಅದು ಪಾಲ್ಸಂದ್ರ ಒಂದು ಕೋಟಿ ಎಪ್ಪತ್ತು ಲಕ್ಷ ಒಂದು ಒನ್ ಫಾರ್ಟಿ ಒನ್ ಪಾಲ್ಸಂದ್ರ ಒಂದು ಆಗಿದೆ.
ಸರ್ ಒನ್ ಫಾರ್ಟಿ
ಸ್ವಲ್ಪ ಕ್ಯಾಮ್ರಾ
ಪಾರ್ಕ್
ಇದಾಗ ಆಫ್ ಮಾಡಿ ಕಡ್ಡಿ ಸಮಯ ಕಡ್ಡಿ ಕಡ್ಡಿ ಆಫ್ ಮಾಡಿ.
ಇಲ್ಲ, ಕೋಲಾರದಲ್ಲಿ ಮೂರೇ ಆಗಿದೆ. ಇಡೀ ಜಿಲ್ಲೆಗೆ ಏಳು ಕೋಟಿ ಪಾರ್ಕ್.
ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷದೇವ ವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ತದೇವ ಲಗ್ನಂ ಸುದಿನಂ ತದೇವಾಂ ತಾರಾಬಲಂ ಚಂದ್ರಬಲಂ ತದೇವಾಂ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ವಾಣೀಪದೇ ಲಕ್ಷ್ಮೀಪದೇ ತೇಂಗ್ರಿಗಂ ಸ್ಮರಾಮಿ.
ಸೇಫ್ ಇರುತ್ತೆ, ಅದೇ ಇಂಪಾರ್ಟೆಂಟ್. ಮೂರು ಕೋಟಿ
ಆಗಮಾರ್ಥಂದು ದೇವಾನಾಂ ಗಮನಾರ್ಥಂದು ರಕ್ಷಸಾತ್ ಕುರ್ಯಾತ್ ಘಂಟಾರವಂ ಭಕ್ತ್ಯಾಂ ದೇವತಾಕಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಓಂ ವನಸ್ಪತಿರಸೋಪೇತ ವಂಡಾಟ್ಯೋತೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಯತಾಂ ಶ್ರೀ ಭೂದೇವಿ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಧೂಪದೀಪಾಂತರೆ ಮದಾಚಮನೀಯಂ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋ ಸಾನೇದೆ ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದಾತೇಂ ಭೋಗೀಫಲಸಮಾಯುಕ್ತಂ ನಾಗವಲ್ಲಿದಲೈರುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಹೃದಯೋ ಯತಾಂ ಭೋಗೀಫಲ ಕದಳೀಫಲಂ ನಾರಿಕೇಳಫಲಂ ಪಂಚಫಲಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಂತರೆ ಆಚಮನೀಯಂ ಶಿರಸಾ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ.
ಯಾವ್ದೋ ಅದು ಇದೆಯಾ ಪೂಜೆ ಇಲ್ಲಲ್ಲ?
ಸರ್ ಇಲ್ಲ
ಒಂದೇ
ಎರಡು ಒಂದೇ ಮಾಡಿಸ್ಬಿಟ್ಟು ಹೋಗೋಕ್ಕಾಗಲ್ಲ, ನಮ್ಮ ಟೈಮ್ ಇರಲಿಲ್ಲ.
ಇವಾಗ ಫೋಟೋ ತೆಗಿ ಹತ್ರ ಇದೆಲ್ಲ ಬರ್ಲಿ ಸರ್. ಬನ್ನಿ ಸರ್, ಕುತ್ಕೊಳ್ಳಿ ಸರ್. ಗೋಪಾಲಣ್ಣ ಬಾ, ಕೊಡ್ರೆ ಬನ್ರಿ, ಬಾಣ ಸರ್ ಬನ್ನಿ. ಇದೆಲ್ಲ ಬರ್ಲಿ.
ಬರ್ತಾ ಇದೆ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ವಾಣೀಪದೇ ಲಕ್ಷ್ಮೀಪದೇ ತೆಂಗ್ರಿಗಂ ಸ್ಮರಾಮಿ.
ನೀವು ಪರ್ಸನಲ್ ಆಗಿ ನೀವು ಅಬ್ಸರ್ವೇಷನ್ ಮಾಡ್ಬೇಕು.
ಎಸ್ ಸರ್, ಡೈಲಿ ಬರುತ್ತೆ.
ಅಬ್ಸರ್ವೇಷನ್ ಮಾಡಿದ್ರೆ ಕೆಲಸ ಮಾಡುವಾಗ ಅಬ್ಸರ್ವೇಷನ್ ಮಾಡ್ಬೇಕು. ಇಲ್ಲ ನೀವು ಅಬ್ಸರ್ವೇಷನ್ ಮಾಡಿಲ್ಲ ಅಂದ್ರೆ
ಎಸ್ ಸರ್,
ಕ್ವಾಲಿಟಿ ವರ್ಕು ಬರಲ್ಲ.
ಕ್ವಾಲಿಟಿ ವರ್ಕ್ ಬರಲ್ಲ. ಅಬ್ಸರ್ವೇಷನ್ ಮಾಡಿಸ್ಬೇಕು.
ಮೂರು ಪಾರ್ಕಪ್ಪ ಇದು ಮೂವತ್ತು ಕೋಲಾರಲ್ಲಿ ಇದು ಮೂವತ್ತೈದು ಲಕ್ಷ,
ಸರಿ, ಕೋಲಾರಲ್ಲಿ
ಮೂವತ್ತೊಂದು
thirty one thirty one
ಮೂವತ್ತೊಂದು Kuvempu park ಮೂವತ್ತೊಂದು ಲಕ್ಷ, ಫಾಲ್ಸ್ ಅಂದ್ರೆ ಒಂದು ಕೋಟಿ,
Kuvempu ಪಾಲ್ಸಾರ್ದು ಒಂದು ಕೋಟಿ,
one point
ಒಂದು ಕೋಟಿ ಫಾ ನಲ್ವತ್ತು ಲಕ್ಷ
ಒಂದು ಕೋಟಿ ನಲವತ್ತು ಲಕ್ಷ, ಒಂದು ಕೋಟಿ ನಲವತ್ತು ಪ್ಲಸ್ ಇದು ಮೂವತ್ತೊಂದು ಮೂವತ್ತೊಂದು
ಟೋಟಲ್ ಟೂ ಕ್ರೋರ್ಸ್
ಎರಡು
ಟೂ ಕ್ರೋರ್ಸ್.
ಎರಡು ಕೋಟಿ ಒಂದು ಲಕ್ಷದ್ದು ಟೋಟಲ್ ಪಾರ್ಕ್ಸ್.
ಕೋಟಿ ಎರಡು ಕೋಟಿ
ಮೂರು ಪಾರ್ಕ್ ಡೆವಲಪ್ಮೆಂಟ್ ಎರಡು ಕೋಟಿ ಒಂದು ಲಕ್ಷ
ಕೋಲಾರದಲ್ಲಿ.
ಕೋಲಾರ.
ಕೋಲಾರದಲ್ಲಿ ಮಾತ್ರ. Sarvajna park, Kuvempu park, Palsandra layout park.
ಇದು ನವೀನ್ ಅವರು ಹೇಳಿದ್ದೀನಿ, ಮಾತಾಡಿದ್ರು.
ಈ ಪಾರ್ಕ್ ಅಂತೂ ಸಾಹೇಬ್ರೆ, ಈ ಪಾರ್ಕ್ ಅಂತೂ ಬಹಳ ಹಾಳಾಗೋಗಿತ್ತು.
Sir sir ಅದಕ್ಕೆ ಇವಾಗ ಪೂಜೆ ಮಾಡಿದ್ವಿ ಸ್ವಾಮಿ, ಮಾಡ್ತಾ ಇದ್ವಿ, ಮಾಡ್ತೀವಿ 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 ಖಂಡಿತ ಮಾಡ್ತೀವಿ.
ಏನೋ ಮಾಡಿದ್ದೀರಿ, ಸ್ವಲ್ಪ ಚೆನ್ನಾಗಿ ಮಾಡಿದ್ದೀರಿ. ನಮ್ಮಂಥವ್ರಿಗೆ ಬಹಳ ಕಷ್ಟ.
ಇನ್ನು ಇದೆಲ್ಲ ಕಮಿಷನರ್ ನೋಡಿ, ಚೇರ್ಗಳೆಲ್ಲ ಸ್ವಲ್ಪ ತೆಗೆಸ್ಬಿಡ್ರಿ ಅದು.
ಹ್ಞೂ ಸರ್, ಹೊಸ ಹದಿನಾರು ಚೇರ್ ಹೊಸದು ಬರುತ್ತೆ ಸರ್.
ಅವೆಲ್ಲ ಹಳೆದೆಲ್ಲ ಅವೆಲ್ಲ ಚೇಂಜ್ ಆಗಿದೆ, ಎಲ್ಲ ಚೇಂಜ್.
ಹಾಂ, ಚೇರ್.
ಇರೋದನ್ನ ರೀ ಹೌದು ಸರ್.
ಆಮೇಲೆ ಗಿಡ ಹಾಕ್ತಿರಲ್ಲ, ಈ ಅನ್ನದ ಗಿಡ ಕೇಳ್ದೆ ಇಲ್ಲ ಸರ್, ನಮ್ದು ನಮ್ಮ ಜಾಗದಲ್ಲಿ ಇದೆ ಅಂತ ಸರ್.
ಹ್ಞೂ ಹ್ಞೂ ಖಾಲಿ ಬಿಟ್ಬಿಟ್ಟಿದ್ದೀರಿ, ಖಾಲಿ ಬಿಟ್ಟಿದ್ದೀರಿ.
ಒಂದು ದಿವಸಕ್ಕೆ ಒಂದು ದಿವಸಕ್ಕೆ ಕಮ್ಮಿ ಅಂದ್ರೆ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಜೊತೆ ಪಕ್ಷಿಗಳು ಮರಿ ಮಾಡ್ಕೊಂಡು ಹೋಗ್ತಾರೆ.
ಪಕ್ಷಿ
ಯಾರು ಒಳಗಡೆ ಬರಂಗಿಲ್ಲ, ಯಾರು ಏನು ತಿನ್ನ ತಿನ್ನಂಗಿದ್ರೆ ಅಲ್ಲಿ ಕಿತ್ಕೊಂಡು ತಿನ್ಬೋದು ಅಷ್ಟೇ, ನೀವು ಎತ್ಕೊಂಡು ಬರಂಗಿಲ್ಲ, ತಿನ್ಬೋದು. ಆ ಥರ
ಏನದು?
ಸ್ಟೋನ್ ಸ್ಟೋನ್
ಹಾಕಿದನಾ
ಇದು ಎಳಿಬೇಕು ಸರ್.
ಏಕ್ ಫೋರ್ ಅಂತ ಹಾಕಿದ್ದೀರ.
ಏ ಏಕ್ರೂಪ ಚೇಂಜ್ ಆಗೋರು ಮರೆ, ಚೇಂಜ್ ಮಾಡಪ್ಪ.
ಚೇಂಜ್ ಆಗ್ರಪ್ಪ ತಿರಿ.
ಏ ಇದು ತುಳಸಿ ಮದ್ದಿನೇನಿ ಅಂತ.
ತುಳಸಿ ಮದ್ದಿನೇನಿ ಮೇಡಮ್ ಚೇಂಜ್ ನಿಮಗೆ ಗೊತ್ತಿಲ್ವಾ?
ಸರಿ ಸರ್, ಗೊತ್ತಾಗ್ಲಿಲ್ಲ.
ಏ ಗೊತ್ತಾಗ್ಲಿಲ್ಲ. Last K D P meeting Tulasi Maddineni ಬನ್ನಿ.
ಬಂದಿದ್ರಲ್ಲ ಅವ್ರು ಬರಲ್ಲ, ಅವರು ಕೆ ಡಿ ಪಿ
ಎಲ್ಲ ಫುಲ್ ಎಲ್ಲರೂ ಬರ್ತಾರೆ, ಡಿಸ್ಟಿಕ್ ಅವರೆಲ್ಲ ಬರ್ತಾರೆ ಇದರಲ್ಲಿ.
ಜಿಲ್ಲಾ ಮಟ್ಟ
ಸರ್ ಅಮೃತ್ ಕಾರ್ಯಕ್ರಮ ಗೌರವ ಸನ್ಮಾನ. ಯಾಕೆ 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 ಪ್ರೋಗ್ರಾಮ್ ಇವತ್ತು?
ಹೌದು ಸರ್, ನಮ್ಮ ಮಿನಿಸ್ಟ್ರು
ಇಲ್ಲ ಸರ್, ಅದು ನಾವು ಕರೆಕ್ಟಾಗಿ ಪ್ಲಾನ್ ಮಾಡಿ ಬೆಳಗ್ಗೆ ಹತ್ತುಗೊಂದು, ಹನ್ನೊಂದುಗೊಂದು, ಇಲ್ಲ ಹನ್ನೆರಡುಗೊಂದು, ಎರಡುಗೊಂದು, ನಾಲ್ಕುಗೊಂದು ಹಿಂಗೆ ಮಾಡು. ಇಲ್ಲ ಅಂದ್ರೆ ಇದೆಲ್ಲ ಕಾರ್ಯಕ್ರಮ ಒಂದು ಗ್ರೌಂಡಲ್ಲಿ ಒಂದೇ ಜಾಗದಲ್ಲಿ ಮಾಡ್ಬೋದಾಗಿತ್ತು,
ಬರುತ್ತಾ
ಒಂದೇ ಜಾಗದಲ್ಲಿ
ಎಲ್ಲ ಒಂದೇ ಜಾಗದಲ್ಲಿ. ಬಾ ಕಮಿಷನರ್ ಬನ್ನಿ, ಫೋಟೋ ತಗೋಣ ಒಂದು.
ಸರ್. ಕೃಷಿದು ಇದು ಮರ್ಜ್ ಮಾಡಿ ಒಂದೇ ಕಡೆ ಮಾಡ್ಬೋದು.
ಸರ್?
ಹಾಂ, ಬಟ್ ಅವ್ರು ಜಾಸ್ತಿ ಒಂದು ವೆಹಿಕಲ್ ಅವ್ರ ಕಡೆಗೆ ನಾವು ಹೋಗ್ಬೇಕು,
ಗೋಪಾಲಣ್ಣ ಬಾ.
ಹಾ ಅಲ್ಲ, ಅದೇ ಸರ್, ರಂಗಮಂದಿರ ಇವತ್ತು ನಿಮಗೆ ಹೈಸ್ಕೂಲ್ ಗ್ರೌಂಡ್ ಅಲ್ಲಿ
ಅವ್ರನ್ನ ಶಿಫ್ಟ್ ಮಾಡೋಕ್ಕಾಗಲ್ಲ.
ಇನ್ನೊಬ್ಬ
ಹ್ಞೂ
ಕೃಷಿದು ಅದು ಎರಡು ನೀಲ್ಕಂಠಲ್ಲಿ ಜೋಡಿಸಿದ್ದಾರೆ, ಗೊತ್ತಾಗಲ್ಲ.
ಶ್ರೀನಿವಾಸ್ ಬಾಯಿಲಿ ಬನ್ನಿ ಬನ್ನಿ ಬನ್ನಿ.
ಹೌದು ಸರ್, ಯಾರು ವಿಧಾನಸೌಧದಲ್ಲಿ
ಎಲ್ಲ ಕಂಬ ಇಲ್ವಾ?
ಆಮೇಲೆ
ಎಲ್ಲ ತೆಗಿತೀವಿ ಸರ್. ಅದು ಅವೆಲ್ಲ ತೆಗಿತೀವಿ. ಅದು ಮಣ್ಣ ಇದು ತೆಗೆದು ಮಂಟಪ ಬರುತ್ತೆ ಸರ್, ಸರ್ವಾಗ್ನಾಗ ಮಂಟಪ ಬರುತ್ತೆ.
ಬೋರ್ಡ್ ಎಲ್ಲ
ಎಲ್ಲ ಕ್ಲೀನ್ ಆಗಿದೆ, ಎಲ್ಲ ತೆಗ್ಸಿ.
ಎಸ್ ಸರ್,
ಪೈಪ್ಗಳು, ಸ್ಪ್ರಿಂಕ್ಲರ್ಸ್ ಏನಾದ್ರು ಇದೆಯಾ? ಅದೆಲ್ಲ ಇದೆ ಈಗ, ಅದೆಲ್ಲ ಮಾಡಿಸ್ತೀವಿ.
ಬರುತ್ತೆ ಸರ್. ಹಾಂ sir, three three sixty nine running metre
ಗೇಟೆಲ್ಲ ತೆಗ್ಸಿ sir.
ಇದೆ.
pipe line ಇದೆ sir. So right round pipe line ಮಾಡಿಸಿ ಸ್ಪ್ರಿಂಕ್ಲರ್ ಹಾಕ್ಸಿ ಇದು
ಏನು ಮಾಡಲ್ಲ.
ಹೇಳ, ನೀವಿರೋ ಬೇಕು, ನಮ್ಗೆ ಅನುಕೂಲ ಆಗುತ್ತೆ.
ಕೊಟ್ಬಿಡ್ತೀವಿ ಸರ್, ಕಂಪ್ಲೀಟ್ ನೀರಿಡೋದಕ್ಕೆ. ಮೂವತ್ತೊಂದೂವರೆ ಇಲ್ಲೂ.